ನನಗೆ ಮೂವರು ಸಹೋದರಿಯರಿದ್ದಾರೆ. ಅವರು ನನ್ನೊಡನೆ ಬಹಳ ಕೋಪಗೊಂಡಿದ್ದಾರೆ. ಮೊದಲಿಗೆ ನೀನು ಅನೇಕ ಸಲ ನಮ್ಮಲ್ಲಿಗೆ ಭೇಟಿ ನೀಡುತ್ತಿದ್ದೆ. ನಾನು ನವತಾರುಣ್ಯದಲ್ಲಿದ್ದಾಗ ನಾನದನ್ನು ನನ್ನ ಕಾಲುಗಳ ಮೇಲೂ ಕಟ್ಟಿಸಿಕೊಳ್ಳುತ್ತಿದ್ದೆ. ಅವುಗಳನ್ನು, ಅಂದರೆ ರಾಖಿಗಳನ್ನು ಇಲ್ಲಿ ಕೂಡ ಕಟ್ಟುತ್ತಿದ್ದರು. ಇಲ್ಲಿಯವರೆಗೆ ನನಗೆ ಅದನ್ನು ಕಟ್ಟಿಸಿಕೊಳ್ಳಲು ಬಹಳ ಆಸಕ್ತಿಯಿತ್ತು. ನಂತರ ನಾನು ಮಹಾಭಾರತವನ್ನು ಓದಿದಾಗ ನನ್ನ ತಂದೆ ನನಗೊಂದು ಕಥೆಯನ್ನು ಓದಿ ಹೇಳಿದರು. ಅಲ್ಲಿ ಕುಂತಿಯು ಅಭಿಮನ್ಯುವಿನ ಕೈಗಂಟಿಗೆ ರಕ್ಷಣೆಯ ಕವಚದಂತೆ ಒಂದು ದಾರವನ್ನು ಕಟ್ಟಿದಳು. ಅದರಿಂದ ಈ ಹೆಸರು ಬಂದಿತು. ಈ ದಾರ ನಿನ್ನ ಕೈಗೆ ಕಟ್ಟಿರುವವರೆಗೆ ನೀನು ಜೀವಂತವಿರುವೆ. ಇದೊಂದು ಆಕೆ ಮಾಡಿದ ದೃಢ ಸಂಕಲ್ಪವಾಗಿತ್ತು. ನಿಮಗೆ ಈ ವಿಷಯಗಳು ಗೊತ್ತಿರಬಹುದು, ನೀವಿದನ್ನು ಓದಿರಬಹುದು. ಆದರೆ ಶ್ರೀಕೃಷ್ಣನು ಬಹಳ ಚಾಣಾಕ್ಷನಾಗಿದ್ದನು. ಅವನು ಅದನ್ನು ತೆಗೆದುಹಾಕಿದನು. ಹೇಗೋ ಒಂದು ಇಲಿಯ ರೂಪವನ್ನು ಧರಿಸಿ ಹೋಗಿ ಅದನ್ನು ಕಡಿದು ಹಾಕಿದನು. ಆದ್ದರಿಂದ ಕುಂತಿಗೆ ಎಷ್ಟೊಂದು ಶಕ್ತಿ ಇತ್ತೆಂದರೆ ರಕ್ಷಣೆಯ ದಾರವು ಅವನ ಕೈಯಲ್ಲಿರುವವರೆಗೆ ಮಗನು ಬದುಕುತ್ತಿದ್ದ. ಅದು ಹೋದರೆ ಅವನೂ ಹೋಗುತ್ತಾನೆ.